ರುದ್ರಭೂಮಿ ಅಭಿವೃದ್ಧಿಗೆ ನೀಡಿದಂಥ ಅನುದಾನದ ಹಿನ್ನೆಲೆಯಲ್ಲಿ ನಮಗೆಲ್ಲ ಅಭಿನಂದನಾ ಸಮಾರಂಭ ಇಟ್ಟಿದ್ರಿ. ಬಹುಶಃ ನಾ ಇಲ್ಲಿ ಬರೋರಿಗೆ ಅದು ಚುನಾವಣೆ ಪ್ರಚಾರ ತಿಳಿದು ಬಂದಿದ್ದೀನಿ. ನಾ ಇಲ್ಲಿ ಬಂದ ಮೇಲೆ ನೀವು ನಮಗೆ ಅಭಿನಂದನೆ ಅಂತ ಗೊತ್ತಾಯಿತು. ಈ ಸಮಾರಂಭದಲ್ಲಿ ನಿಮ್ಮ ಸಮುದಾಯದ ಹಿರಿಯರು, ಮುತ್ಸದಿಗಳಾದ ಸನ್ಮಾನ್ಯ ಅಪ್ಪ ಸಾಹೇಬ್ ಶಿರ್ಕೊಳ್ಳಿ ಅವರೇ, ಪ್ರಕಾಶ್ ಕನಗ್ಲೆ ಅವರೇ, ಹಿರಿಯರಾದ ಶಿವಾನಂದ ಸಂಸದಿ ಅವರೇ, ಬಸಗೌಡ ಪಾಟೀಲ್ ಅವರೇ, ಕುಣಾಲ್ ಪಾಟೀಲ್ ಅವರೇ, ಆತ್ಮೀಯರಾದ ಸಂತೋಷ್ ಮುಟ್ಸಿ ಅವರೇ, ಪ್ರವೀಣ್ ನೇಸ್ರಿ ಅವರೇ, ಬಸವರಾಜ್ ಬಾಗಲಕೋಟೆ ಅವರೇ, ಜಯಗೌಡ ಪಾಟೀಲ್ ಅವರೇ, ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರು, ಇಲ್ಲಿ ನೆರೆದ ಎಲ್ಲ ಸಮುದಾಯದ ಬಂಧುಗಳೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಈಗಾಗಲೇ ಈ ಸಮುದಾಯಕ್ಕೆ ಹಣ ಕೊಡಬೇಕಂತ ಸುಮಾರು 2 ತಿಂಗಳಿಂದ ಕೇಳಿದ್ರು. ಅವಾಗ ಚುನಾವಣೆ ಚುನಾವಣೆ ಆಗ್ತದೆ, ಹಿಂಗೆಲ್ಲ ಇಟ್ಟು ದೀರ್ಘ ಚುನಾವಣೆ ಆಯ್ತಂತ ನಾವು ಕೂಡ ಅನಿಸಿರ್ಲಿಲ್ಲ. ಬಹುಶಃ ನೀವು ಕೂತಾರು ಕೂಡ ಈ ರೀತಿ ಅನಿಸಿರ್ಲಿಲ್ಲ. ಆ ಸಂದರ್ಭದಲ್ಲಿ ನಮಗೆಲ್ಲ ಮನವಿ ಮಾಡಿದ್ರು. ಒಬ್ಬರೆಲ್ಲ ಇಡೀ ತಾಲೂಕಿನ ಬಹಳಷ್ಟು ಸಮುದಾಯಗಳ ಮನವಿಯನ್ನು ಮಾಡಿದ್ರು. ಅದಕ್ಕೆ ಕೊಡುವಂತ ಕಾಲ ಬಂತು, ಅದನ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ರಾಜಕೀಯ ಬೆರೆಸಿದಾಗ ಅದಕ್ಕೆ ನಾನಾ ರೀತಿ ಬಣ್ಣಗಳು, ಕಲರ್ಗಳು, ಟೀಕೆ ಟಿಪ್ಪಣಿ ಇದೆಲ್ಲ ಸ್ವಾಭಾವಿಕ. ಹಿಂದೆ ಬಸವಣ್ಣವ್ರ ಕಾಲದಲ್ಲಿ ಕೊಂಡಿ ಮಂಚನಾಥ್ ಕೂಡ ಒಬ್ಬರು ಇದ್ರು. ಬಹುಶಃ ನಿಮ್ಗೆಲ್ಲ ಇತಿಹಾಸ ಗೊತ್ತಿರ್ಬೋದು. ಯಾರ್ಯಾರ ಮಹಾನಾಯಕರ ಕೆಳಗಡೆ ಒಬ್ಬ ತೊಂದರೆ ಕೊಡ್ಲಿಕ್ಕೆ ಅಂತ ಕೆಡಿಸ್ಲಿಕ್ಕೆ ಇತಿಹಾಸದಲ್ಲಿ ಕೂಡ ಇದ್ರು. ಇವತ್ತು ಕೂಡ Sankeshwar ಕೇಳಿರ್ತಾರೆ, ನಾಳೆ ಕೂಡ ಇವರು ಮುಂದುವರಿತಾರೆ. ಇವ್ರಿಗೇನ ತೊಂದರೆ ಇಲ್ಲ, ನಷ್ಟ ಇಲ್ಲ. ಆದ್ರೆ ಸಮಾಜ ಕಟ್ಟುವಲ್ಲಿ ಕೂಡ ಹುಕ್ಕೇರಿ ತಾಲೂಕಿನಲ್ಲಿ ನಾನು ನೋಡಿದಂಗೆ ಅಪ್ಪ ಸಾಹೇಬ್ ಶಿರ್ಕೋಳಿ ಅವರು ಮುಂಚೂಣಿಯಲ್ಲಿದ್ದಾರೆ, ನಂಬರ್ 1 ಅಲ್ಲಿದ್ದಾರೆ ಸಮಾಜ ಸೇವೆ. ನೀವೆಲ್ಲೇ ಹೋಗಿ ಯಾವುದೇ ಧರ್ಮ ಜಾತಿ ದೇವಸ್ಥಾನಕ್ಕೆ ಇದ್ರೆ ನಾ ಇದಕ್ಕೆ 10,000 ಕೊಟ್ಟಿದ್ದಾರೆ, 20,000 ಕೊಟ್ಟಿದ್ದಾರೆ, ಬೋರ್ವೆಲ್ಲ ಹೊಡೆದಾರೆ, ಪೇಂಟ್ ಹಚ್ಚಿದಾರ, ರಸ್ತೆ ಮಾಡಿಕೊಟ್ಟಾರ, ಶೆಡ್ ಮುಂದಿನ ನಿರ್ಮಾಣ ಮಾಡಿದಾರ, ಚಾಂದಿ ಕಟ್ಟಿ ಕೊಟ್ಟಾರ. ಅವ್ರು ಯಾವುದೋ ರಾಜಕೀಯ ಅಧಿಕಾರದಲ್ಲಿ ಇಲ್ಲದೆ ಕೊಟ್ಟಿದ್ದಾರೆ ಅವ್ರು. ಮತ್ತು ಮುಂದೂ ಕೂಡ ಅವ್ರಿಗೆ ಆಸೆ ಇಲ್ಲ. ಆದ್ರೆ ಇದರಿಂದ ರಾಜಕೀಯದಿಂದ ಬೆಳೆದವರು, ಹೊಟ್ಟೆ ತುಂಬಿದವ್ರು ಮಾತ್ರ ಎಲ್ಲಿ ಹೋದ್ರು 10 ಪೈಸೆ ಸಿಗೋಲ್ಲ ನಿಮ್ಗೆ, ಹುಡ್ಕಾಡ್ರೆ ಸಿಗೋಲ್ಲ ಎಲ್ಲಿ ಅವ್ರು.
ಇವರು ಸಮಾಜ ಸೇವೆ ಮಾಡಿ ಇವರ ವಾಟ್ಸಪ್ನಾಗ ಬಯಸ್ಕೋಬೇಕು. ಅದನ್ನೆಲ್ಲ ಸ್ವಾಭಾವಿಕ, ಅದನ್ನ ಎದುರಿಸಲೇಬೇಕದು. ವಾಟ್ಸಪ್ಪಲ್ಲಿ ಅದಕ್ಕೇನು ಫ್ರೀ ಇದೆ, ಅದಕ್ಕೆ ದುಡ್ಡು ಗಿಡ್ಡು ಕೊಟ್ಟರೆ ಟ್ಯಾಕ್ಸು ಇಲ್ಲ, GSTನೂ ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸು ಇಲ್ಲ ಅದಕ್ಕೆ. ಸೊ ಅದಕ್ಕೆ ನಮ್ಮ ಕರ್ತವ್ಯ ನಾವು ಮಾಡಬೇಕಾಗ್ತದೆ. ಸಮಾಜದಲ್ಲಿ ಹುಟ್ಟಿದಾಗ ಸಮಾಜದ ಏನೇ ತೀರಿಸ್ಲಿಕ್ಕೆ, ಅದರ ಋಣ ತೀರಿಸ್ಲಿಕ್ಕೆ ನಾವು ಮಾಡಬೇಕಾಗ್ತದೆ. ಜಾತಿ ಬಂದದ್ದು ನಮ್ಮ ಕಸುವಿನ ಮೇಲೆ, ನಮ್ಮ ಬದುಕಿನ ಮೇಲೆ ಜಾತಿ ಬಂದದ್ದು. ಏನು ಮುಂಚೆ ಜಾತಿ ಹೋದ್ರೆ, ಹಿಂದೆ ಹಿಂದೆ ಹೋದ್ರೆ ಜಾತಿ ಇರ್ಲಿಲ್ಲ, ಎಲ್ಲ ಒಂದೇ ಇದ್ವಿ ನಾವು. ಅದರಲ್ಲಿ ನಾವು ನಂಬಿಕೆ ಇಟ್ಟವ್ರು, ನಾವು ಯಾವ್ದು ಜಾತಿ ಇಲ್ಲ ಅಂತ ನಂಬಿಕೆಯನ್ನ ನಾವು ಇಟ್ಟವ್ರು. ಆ ಜಾತಿ ಈ ಜಾತಿ ಯಾವುದು ಮೇಲು ಕೀಳು ದೊಡ್ಡವರು ಚಿಕ್ಕವರು ಅಂತ ಇಲ್ಲ. ನಾವು ಸಮಾನ ದೃಷ್ಟಿಯಿಂದ ಹೆಂಗೆ 12ನೇ ಶತಮಾನದಲ್ಲಿ ಬಸವಣ್ಣವರು ಏನು ಕ್ರಾಂತಿ ಮಾಡಿದ್ರು, ಆ ನಿಟ್ಟಿನಲ್ಲಿ ನಾವು ವಿಶ್ವಾಸ ಇಟ್ಟವ್ರು. ಹಿಂಗಾಗಿ ಹೆಚ್ಚು ನಾವು ಬಸವಣ್ಣವರ, ಅಂಬೇಡ್ಕರ್, ಬುದ್ಧನ ವಿಚಾರಗಳನ್ನ ಪ್ರತಿಪಾದನೆ ಮಾಡ್ತೀವಿ ಮತ್ತು ಅದು ಬೇರೆಯವ್ರಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಬಹುಶಃ ನೀವು ಯಾರು ಹೇಳಲ್ಲ, ನಾವು ಕರ್ನಾಟಕದಲ್ಲಿ 4 ಸೆಂಟರ್ ಇದೆ ಬಸವಣ್ಣವರ ವಿಚಾರಗಳನ್ನ ಹೇಳಲಿಕ್ಕೆ ನಾವು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡ್ತೀವಿ. ನೀವು ಯಾರು ಕೂಡ ಇಲ್ಲಿ ಮಾಡಿಲ್ಲ. ಅಂಬೇಡ್ಕರ್ ವಿಚಾರಗಳನ್ನ ಹೇಳಲಿಕ್ಕೆ ನಾವು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡ್ತೀವಿ. ಬಸವಣ್ಣವರ, ಅಂಬೇಡ್ಕರ್ನ, ಬುದ್ಧನ ಮನೆ ಮನೆಗೆ ಮೂಡಿಸ್ಬೇಕಂತ ಕಳೆದ 20 ವರ್ಷಗಳಿಂದ ಹೋರಾಟ ಮಾಡ್ತೀವಿ. ಇವತ್ತು ಚುನಾವಣೆ ಬಂದಿದೆ ಅಥವಾ ನಾವು ಮುಂದೆ ಏನೋ ಆಗಬೇಕು, ಹಿಂದೇನೋ ಆಗಿದ್ವಿ ಅಂತಲ್ಲ. ಆ ವಿಚಾರಗಳೆಲ್ಲ ಹಳೇದ್ ನಮ್ಗೆ. ಸಮಾಜದಲ್ಲಿ ಸಮಾನತೆ ತರಬೇಕು, ನಾವೆಲ್ಲ ಒಂದೇ ಆಗಿ ಬದುಕಬೇಕಂತ ನಾವು ಬಹಳ ದಿನಗಳಿಂದ ನಾವೆಲ್ಲ ಅದು ಅಡಾಪ್ಟ್ ಮಾಡ್ಕೊಂಡೀವಿ. ಆ ದಿಕ್ಕಿನಲ್ಲಿ ನಾವೆಲ್ಲ ಹೋಗ್ತಾ ಇದ್ದೀವಿ. ನಮಗೆ ಅಧಿಕಾರ ಸಿಕ್ಕಿದೆ, ಕೆಲಸ ಮಾಡ್ತಾ ಇದ್ದೀವಿ. ನಿಮಗೂ ಸಿಕ್ಕಿತ್ತು, ಇದೇ ಇತ್ತು, ಸೇಮ್ ಇತ್ತು, ಇದಕ್ಕಿಂತ ಹೆಚ್ಚು, ನಮ್ಗಿಂತ ಹೆಚ್ಚಿತ್ತು. ನನಗೆ ದೊಡ್ಡ ಖಾತೆ ಸಿಕ್ಕಿದ್ದ ಇದೇ ಒಂದು 30 ತಿಂಗಳಲ್ಲಿ. ಅದಕ್ಕೆ ಹಿಂದೆಲ್ಲ ಸಣ್ಣ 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 ಇದ್ದೀವಿ ನಾವು ಮಂತ್ರಿ ಆದ್ರೂ ಕೂಡ. ಎಕ್ಸೈಸ್ ಕೊಟ್ಟರು ಎಕ್ಸೈಸ್ ಬೇಡ ಅಂತ ಬಿಟ್ಟಿದ್ದೆ ನಾನು. ಇತಿಹಾಸದಲ್ಲಿ ಎಕ್ಸೈಸ್ ಬಿಟ್ಟದ್ದು ನಾನು ಒಬ್ಬನೇ ಬೇಡ ಅಂತದ್ದು. ಇಂಥ ಖಾತೆ ನಿಮ್ ಕಡೆ ನೀವು ಕಟ್ಬೋದು. ಕಂಪೌಂಡ್, ಸ್ಮಶಾನ, ಬ್ರಿಡ್ಜ್ಗಳು, ರಸ್ತೆಗಳು ನೀವು ಮಾಡ್ಬೇಕು. ಎಲ್ಲರಿಗೂ ಅವಕಾಶ ಸಿಕ್ಕಿತ್ತು ನಿಮ್ಗೂ. ನಮ್ಗೆ ಸಿಕ್ಕಿದೆ. ನಮ್ಮ ಜಿಲ್ಲೆಗೆ ಹೆಚ್ಚು ವಿಶೇಷ ನಾವು ಒತ್ತು ಕೊಡ್ತಾ ಇದೀವಿ. ಬೆಳಗಾವಿ ಜಿಲ್ಲೆಗೆ ಹೆಚ್ಚು ಒತ್ತು ಕೊಡ್ತಾ ಇದೀವಿ. ಬೆಂಗಳೂರು ನೋಡಿ, ಬೆಳಗಾವಿಯಲ್ಲಿ 200 ಕೋಟಿ ರೂಪಾಯಿ ಫ್ಲೈಓವರ್ ಮಾಡ್ತಾ ಇದೀವಿ. ಸಂಕಮ್ ಹೋಟೆಲ್ನಿಂದ ಆಲ್ಮೋಸ್ಟ್ ರೈಲ್ವೆ ಸ್ಟೇಷನ್ ವರೆಗೆ ಮೇಲೂ ಫ್ಲೈಓವರ್ ಮಾಡ್ತಾ ಇದೀವಿ. ಹುದಲಿ ಹತ್ರ ಒಂದು 35 ಕೋಟಿ ರೂಪಾಯಿ ಫ್ಲೈಓವರ್ ಮಾಡ್ತಾ ಇದ್ವಿ ರೈಲ್ವೆ ಗೇಟ್ಗೆ. 55 ಕೋಟಿ ರೂಪಾಯಿ DC, ಹೊಸ DC office ಕಟ್ತಾ ಇದೀವಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ 13ರಲ್ಲಿ ಸುಮಾರು 200 ಕೋಟಿ ಖರ್ಚು ಮಾಡಿ ಸೂಪರ್ ಸ್ಪೆಷಾಲಿಟಿ 200 ಬೆಡ್ ಹಾಸ್ಪಿಟಲ್ ಅನ್ನ ನಾವು ಕಟ್ಟಿದ್ದೀವಿ. ಈಗ ನಾಳೆ 4 ತಾರೀಕು CM ಅವರು ಓಪನಿಂಗ್ ಮಾಡ್ತಾರೆ. ನಾವು ಆವಾಗಿದ್ದಾಗೆ ಮಂಜೂರಾತಿ ಮಾಡಿಸಿದ್ದೀವಿ. ಸೊ ನಮಗೆಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ, ಅಲ್ಲಿ ಜನರ ಪರ ಕೆಲಸ ಮಾಡ್ತೀವಿ. ಸೊ ಇದನ್ನ ಮುಂದೆ ಮಾಡ್ತೀವಿ, ಹಿಂದೂ ಮಾಡ್ತೀವಿ. ನಾವು ಏನು ಮಂತ್ರಿ ಆಗಿ ಮಾಡ್ಬೇಕಂತ ಶಾಸಕರಾಗಿ ಕೂಡ ಸಾಕಷ್ಟ ಯಮಕನಮರಡಿ ಕೆಲಸ ಮಾಡಿದ್ವಿ. ಬಹುಶಃ ನಿಮ್ಮ ರಸ್ತೆ ನಮ್ಮ ರಸ್ತೆ ಕಂಪೇರಿಟಿವ್ ಮಾಡಿರ್ಬೋದು. ನಮ್ಮ ರಸ್ತೆ ಯಮಕನಮರಡಿ ಯಾವ ರೀತಿ ಇದೆ, ಇಲ್ಲೇ ನಿಮ್ಮದು ಬಂದಾಗ ಹೆಂಗಿದೆ ಅಂತ ಬಹುಶಃ ಅದನ್ನ ಕಂಪೇರಿಟಿವ್ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಇದೆ. ಅದಕ್ಕಾಗಿ ನಾವು ಯಾವುದೇ ಜಾತಿ ಧರ್ಮ ಹೇಳಿ ಚುನಾವಣೆ ಗೆಲ್ಲಲಿಕ್ಕೆ ಬಂದಿಲ್ಲ, ಮತ್ತು ಮುಂದೂ ಕೂಡ ನಾವು ಮಾಡ್ಲಿಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಎಲ್ಲರ ಸಹಕಾರದಿಂದ ನಾವು ಗೆಲ್ಲುವಂತ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕಾಗಿ ಈಗ 50 ಲಕ್ಷ ನಿಮಗೂ ಕೊಟ್ಟಿವಿ, ಮುಸ್ಲಿಂ ಸಮುದಾಯ ಕೊಟ್ಟಿವಿ, SC ಕೊಟ್ಟಿವಿ, ST ಕೊಟ್ಟಿವಿ, ಕುರುಬ ಸಮುದಾಯ ಕೊಟ್ಟಿವಿ. ಯಾರಿಗೆ ಅವಕಾಶ ಯಾರು ಸಿಕ್ಕಿಲ್ಲ ಇಲ್ಲಿವರೆಗೆ 30 ವರ್ಷಗಳಿಂದ ಅವ್ರ ಒಂದು ಸಮುದಾಯ ಭವನ ನೋಡಿಲ್ಲ ಅವರು, ಅಂಥವ್ರಿಗೆ ಇವತ್ತು ಕೊಡೋದು ಬಹಳ ಖುಷಿಯಾಗಿದ್ದಾರೆ ಅವ್ರು ಜನ. ನಮ್ಮ ಸರ್ಕಾರ ಇರದೆ ನಮ್ಮ ಮಂತ್ರಿಗಳಿದ್ರೆ ಜನರ ಕೆಲಸ ಮಾಡ್ಲಿಕ್ಕೆ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಿದ್ದೀವಿ. ಬಹಳಷ್ಟು ಮಠ ಮಂತ್ರಿಗಳನ್ನ ಯಾರು ಬಸವಣ್ಣವರ ಅನುಯಾಯಿಗಳಿದಾರ ಅಂತ ಮಠಕ್ಕೆ ಬಹಳಷ್ಟು ಸಹಕಾರ ಮಾಡಿದ್ವಿ ಕಳೆದ 20 ವರ್ಷಗಳಿಂದ. ಯಾರು ಬಸವಣ್ಣವರ ವಿಚಾರಗಳನ್ನ ಪ್ರಸಾರ ಮಾಡ್ತಾರ ಅವ್ರ ಪರವಾಗಿ ನಾವು ಗಟ್ಟಿಯಾಗಿ ರಾಜ್ಯದಲ್ಲಿ ನಿಂತಿದ್ದೀವಿ. ಮತ್ ನೀವು ಯಾರು ಕೂಡ ಮಂತ್ರಿಯಾಗಿ ಬಸವಣ್ಣರ ಹೆಸರ ಮ್ಯಾಗ ಪ್ರಮಾಣ ವಚನ ಸ್ವೀಕರಿಲ್ಲ. ಯಾರು ಸ್ವೀಕಾರ ಮಾಡಿದ್ರು? ಬಸವಣ್ಣರ ಹೆಸರ ಮೇಲೆ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರೆ ಯಾರು? ರಾಜ್ಯದಲ್ಲಿ ಒಬ್ಬರೇ. ಯಾರ? ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತ ಎರಡನೇ ಬಾರಿ. ಮೊದಲೊಂದ್ ಸಾರಿ ಮಾಡಿದ್ದೆ, ಅಷ್ಟು ಪ್ರಚಾರ ಆಗಿರಕ್ಕಿಲ್ಲ. ಮೊನ್ನೆ ಕೂಡ ನಾನೇ ಮಾಡಿದ್ದೆ. ಎಕ್ಸಾಕ್ಟ್ಲಿ 30 ತಿಂಗಳ ಹಿಂದೆ ಕಂಠೀರವ ಸ್ಟೇಡಿಯಂನಲ್ಲಿ ನಾವೆಲ್ಲ ಮಾಡಿದ್ದೀವಿ. ಬಹಳಷ್ಟು ನಾವು ಹೇಳೋದಿಲ್ಲ, ನಾವು ಕೆಲಸ ಮಾಡಿದನ್ನ ಬಹಳಷ್ಟು ಹೇಳೋದು. ಈ ಕೈಯಿಂದ ಈ ಕೈ ಗೊತ್ತಿರೋಲ್ಲ. ಹಂಗೆ ನಾವು ಬೇರೆಯವರೆಲ್ಲ ಹೇಳ್ಕೊತ ಹೋಗ್ತಾರೆ, ನಾವು ಅಷ್ಟು ಮಾಡಿದೀವಿ, ಇಟ್ಟು ಕೊಟ್ಟಿವಿ, ಅಲ್ಲಿ ಕೊಟ್ಟಿವಿ, ಇಟ್ಟು ಕೊಟ್ಟಿವಿ ಅಂತ. ನಾವೆಲ್ಲ ಸಮುದಾಯಕ್ಕೆ ಎಲ್ಲರಿಗಿಂತ ಸಾಮಾಜಿಕ ಸೇವೆ, ಆರ್ಥಿಕ ಸೇವೆ ನೀಡಿದ್ರು ಕೂಡ ಹೇಳುವಂತ ಪ್ರಯತ್ನ ತಾನಾಗಿ ಪ್ರಚಾರ ಆಗ್ಬೇಕು. ನಮ್ಮ ದೃಷ್ಟಿ ಹೆಂಗಂದ್ರೆ ನಾವು ಕೊಟ್ಟದ್ದು ತಾನಾಗಿ ಪ್ರಚಾರ ಆಗ್ಬೇಕು. ನಾವೆಲ್ಲಿ ಸಂಕೇಶ್ವರ ಬಸ್ ಸ್ಟ್ಯಾಂಡ್ ಮ್ಯಾಗ ಬೋರ್ಡ್ ಹಚ್ಕೊಂಡು ಇಷ್ಟು ಕೊಟ್ಟಿವಿ ಅಷ್ಟು ಕೊಟ್ಟಿವಿ ಅಂತ ಪ್ರವೃತ್ತಿ ನಮ್ಮಲ್ಲಿ ಇಲ್ಲವೇ ಇಲ್ಲ. ಅದಕ್ಕಾಗಿ ನಾ ಏನು ಚುನಾವಣೆಯಲ್ಲಿ ಓಟ್ ಹಾಕಂತ ಯಾರಿಗೂ ಹೇಳಿಲ್ಲ. ಯಾಕಂದ್ರೆ ನೀವೆಲ್ಲ ಪ್ರಬುದ್ಧರಿದ್ದೀರಿ, ಯಾರಿಗೆ ಹಾಕ್ಬೇಕು ಅನ್ನೋದು ನೀವು ನಿರ್ಧಾರ ಮಾಡ್ಬೇಕು. ಒಳ್ಳೆಯವ್ರು ಬೇಕಾ ಕೆಟ್ಟವ್ರು ಬೇಕು ಅನ್ನೋದು ನೀವು ನಿರ್ಧಾರ ಮಾಡ್ಬೇಕು. ಯಾಕಂದ್ರೆ ನನಗಿಲ್ಲಿ ನೀವು ನನಗೆ ಸನ್ಮಾನ ಅನುದಾನ ಕೊಟ್ಟಿದ್ದು ಮಾಡಿದ್ರೆ ಅಷ್ಟಕ್ಕೆ ಸೀಮಿತವಾಗಿ ನಾನು ಮಾತಾಡ್ತೀನಿ. ಮುಂದೆ ಚುನಾವಣೆಯಲ್ಲಿ ನಿರ್ಧಾರ ಮಾಡೋದು, ಮುಂದೆ ಯಾರಿಗೆ ಆಯ್ಕೆ ಆದರೆ ಹುಕ್ಕೇರಿ ತಾಲೂಕಿಗೆ ಲಾಭ ಆಗ್ತತೆ, ಅನುಕೂಲ ಆಗ್ತದೆ ಅಂತ ಕೂಡ ನೀವು ಪ್ರಬೋಧರು ನೀವು ಮಾಡಬೇಕು. ನನ್ನ ದೃಷ್ಟಿಯಲ್ಲಿ ಈಗೆಲ್ಲ ನಡೀತಾ ಇರೋದು ಇದು ತಮ್ಮ ಮಕ್ಕಳ ರಾಜಕೀಯ ಭವಿಷ್ಯಕ್ಕಾಗಿ ಇದೆಲ್ಲ ದುಬಡಿ ಇದು. ಏನ್ ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಏನಲ್ಲ ಇದು, ಅವ್ರ ಮಕ್ಕಳ ಸೇಫ್ ಆಗ್ಬೇಕು, ಅಲ್ಲೇ ಉಳಿಬೇಕಾದ ಅಧಿಕಾರ ಎಲ್ಲಿ ಉಳಿಬೇಕು? ಒಂದೇ ಕಡೆ ಉಳಿಬೇಕಂತ ಇದೆಲ್ಲ ಎಷ್ಟೆಲ್ಲ ಗದ್ದಲ ಗದ್ದಲ ಮಾಡ್ತಿದ್ದಾರೆ. ಅದೆಲ್ಲ ತಿಳ್ಕೊಳ್ಳುವಂತ ಶಕ್ತಿ ನಿಮಗೂ ಇದೆ, ಬೇರೆಯವ್ರಿಗಿದೆ ಅಂತ ನಾ ಭಾವಿಸಿದ್ದೀನಿ. ಇವತ್ತು ನಿಮ್ಗೆ ಅನುದಾನ ಕೊಟ್ಟಿದ್ದೀವಿ, ಮುಂದೆ ಕೂಡ ನಿಮ್ಮ ಸಮುದಾಯ ಇರ್ಬೋದು, ಬೇರೆ ಬೇರೆ ಸಮುದಾಯಗಳು ಇರ್ಬೋದು, ಅವ್ರನ್ನೆಲ್ಲ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬದ್ಧವಾಗಿದೆ ಅಂತ ಹೇಳ್ತಾ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅಪ್ಪ ಸಾಹೇಬ್ ಶಿರ್ಕೋಳಿ ಅವರು ಬಹುಶಃ ಅತಿ ಹೆಚ್ಚು ತಮ್ಮ ಸ್ವಂತ, ಅದೇ ಅವರೇ ರಾಜಕೀಯದಿಂದ ಗಳಿಸಿದ್ದಲ್ಲ, ತಮ್ಮ ದುಡಿಮೆಯಿಂದ ಗಳಿಸಿದ್ದನ್ನ ಬಹಳಷ್ಟು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಬಹುಶಃ ಬಡವರಿಗೆ ಲಿಂಗಾಯತರು ಕೂಡ ಬಹಳಷ್ಟು ಇತರ ಸಮುದಾಯದವರು ಕೂಡ ಅವ್ರು ತಮ್ಮ 50-40 ವರ್ಷಗಳ ಜೀವನ ಉದ್ದಕ್ಕೂ ಒಳ್ಳೆಯ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅಂಥವರೆಲ್ಲ ನಿಮಗೆ ಮುಖಂಡರಾಗಬೇಕಾಯಿತು. ಅಪ್ಪನಗೌಡ ಪಾಟೀಲ್ ಅಂತವ್ರು ನಿಮಗೆ ಮುಖಂಡರಾಗಬೇಕಾಯ್ತು, ಟಿ ಟಿ ಪಾಟೀಲ್ ಅಂತ ನಿಮಗೆ ಮುಖಂಡರಾಗಬೇಕಾಯ್ತು. ಆದರೆ ಮುಂದಿನ ದಿನಗಳಲ್ಲಿ ಅಂತ ಅವಕಾಶ ಬಂದಿದೆ, ಅಂತ ನಾಯಕ ಮಾಡಲಿಕ್ಕೆ ನಿಮ್ದು ಸಹಕಾರ ಬೇಕಂತೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ.